ಅಯ್ಯೋ ಕೊಡಮ್ಮ ಮಗು ನಿತ್ತ, ಅದೇನದು ಹಂಗೆ ಎತ್ಕೊಂಡಿದ್ದೆ ಹೋಗ್ಬಿಟ್ಟಲ್ಲ. ಇನ್ನ ಮೂರ್ನಾಲ್ಕು ಮನೆ ಕೆಲಸ ಮಾಡಬೇಕು ಅಂದಲ್ಲ, ಕುಡಿತಾ? ಹ್ಞೂ ಕೆಲಸ ಮಾಡ್ಬೇಕಕ್ಕ. ಕೊಡು ಕೊಡು, ಕುಡಿತಾ ಮಗುನ. ಹೋಗು ಹೋಗು, ನಿನ್ನ ಕೆಲಸ ಏನೋ ನೋಡೋಗು. ಸರಿನಮ್ಮ, ನಾನು ಓದ್ತೀನಿ. ಓ ಸರಮ್ಮ ಆಯ್ತು. ಐ ಮುಚ್ಚು ಬಾಯ್, ಮುಚ್ಚು ಬಾಯ್, ಮಾತಾಡ್ಕೊಂಡು ಇಷ್ಟೊತ್ತು ನಿದ್ದಾತಾ ಇದ್ದೆ. ಯಾಕಪ್ಪ ಖುಷಿ ಖುಷಿ? ಅಯ್ಯೋ ಬಿದ್ದೋತಿಯಪ್ಪ. ಅಯ್ಯೋ ಏನಮ್ಮ ಇದು ಇಂಥ ಮಗು. ಖುಷಿ ಬಿದ್ದೋತಿಯಮ್ಮ, ಬಿದ್ದೋತಿಯ. ಹಂಗೆಲ್ಲ ಮಾಡಬಾರ್ದಮ್ಮ, ಬಿದ್ದೋತಿ ಹಬ್ಬ ಹತ್ತೈತ್ ಮಗ್ನೆ. ಲೈ ನಾನು ನಿಂಗೆ ಆವಾಗೇನು ಹೇಳಿಲ್ಲ ಹೋಗು ಅಂತ? ಹಾ ನೋಡ ಅವನು ಹೆಂಗ್ ಬಿದ್ದಾತ ಹಿಂದಕ್ಕೆ. ಅಯ್ಯೋ ರೋಷತಿ ಸುಧಾರಿಸ್ಬಿಟ್ಟು ಕೊಡ್ತೀನಿ ಕೊಡಕ. ನಾವು ಅದೇ ಕೆಲಸವಾಗಿದ್ದೀರಿ ಸುಧಾರ್ಸಕ. ಗೀತಾ ಕೊಡಮ್ಮ, ಕೊಡು. ಮಗು ನೆಲಕ್ಕೆ ಬಿದ್ದೇನು ಬಿದ್ದೇನು ಗಾಯ ಆದದ್ದು ಕೊಟ್ಬಿಡು ಕೊಟ್ಬಿಡು, ಸುಧಾರಿಸ್ಕೊಡ್ಲಿ. ಅಲ್ಲೇ ಈ ಮನೆಗೆ ಏನು ಕೆಲಸ ಮಾಡೋದು ನೀನು? ಅಡುಗೆ ಕೆಲಸ ಮಾಡೋದು, ಅದನ್ನ ಮುಗಿಸ್ಕೊಂಡು ಹೋಗ್ಬೇಕು. ಮಗು ಕಡೆ ಏನಕ್ಕೆ ನಿನ್ ಗಮನ? ಅಯ್ಯೋ ಮಕ್ಳಂದ್ರೆ ಎಲ್ಲರೂ ಮಾತಾಡಿಸ್ತಾರಕ್ಕ, ನೀನೇನಕ್ಕ ಹಿಂಗ್ ಮಾತಾಡ್ತಾ ಇದೀಯಾ? ಗೀತಾ ಮಗುನ್ ಕೊಡು ಫಸ್ಟು, ನೆಲಕ್ಕೆ ನಾ ಬಿದ್ದುಬಿಟ್ಟ ಮಗುವ. ಕೂತ್ಕಮ್ಮ ಭಾರತಿ, ಕೂತ್ಕ, ಮಗು ನಂಗೆ ಸುಧಾರ್ಸು. ಖುಷಿ ಖುಷಿ ತಿನ್ನಿ. ಯಾಕಮ್ಮ ಎದ್ದೇಳಿದ? ಪಚ ಬಿಡು ಪಚ ಬಿಡು, ನಾನು ಹೋಗ್ಬೇಕಮ್ಮ. ನಿಮ್ಮ ಮುಸ್ಲಿ ಬಳಿ ಮಿಟ್ಕಳಾಡಿ ನೋಡು. ಹ್ಞೂ ಅವಳು ಬಂದಿದ ತಕ್ಷಣ ಏನು ಆಡ್ತಾಳೆ ನೋಡು. ಪಚಮ್ಮ ಪಚ, ನಾನು ಹೋಗ್ಬೇಕು. ಪಚಮ್ಮ. ಏನು ಹೇಳ್ತಾ ಇರೋದು? ಏನು ಹೇಳ್ತಾ ಇರೋದು ನೀನು? ಇಲ್ಲೇ ಇರ್ತಾಳೆ, ನೀನು ನಿದ್ದೆ ಮಾಡಮ್ಮ, ಇಲ್ಲೇ ಇರ್ತಾಳೆ ಪಚ್ಚ. ಓಹೋ ಇಲ್ಲೇ ಇರ್ತಾಳೆ ಅಂದಿದ ತಕ್ಷಣ ನೋಡಮ್ಮ ನೆಗ್ಗಿತಾ ಇರೋದು ಭಾರತಿ. ಬಲೆ ನನ್ನ ಮಗನಾಗ ಹೋಗೋ ನೀನು. ಏಯ್ ಲೇ ಖುಷಿ. ಓಹೋ ಏನ್ ಬುದ್ಧಿ ಬಂದ್ಬಿಟ್ಟದಮ್ಮ ಇದಕ್ಕ, ನನ್ನ ಬಂಗಾರ ಬೊಮ್ಮೆಕ. ಹ್ಮ್ ಬಲೆ ಮಿಟ್ಕನಾಡಿ ಮುದುಕಿ. ಮಬ್ಬ ತಿಂತೀಯ ಬುವ ತಿಂತೀಯ ನೀನು? ಯಾರ ಎಮ್ಮನು ಯಾರು? ಹಂಗೆಲ್ಲ ಅನ್ಬಾರ್ದಮ್ಮ, ಅಯ್ಯೋ ಹಂಗೆಲ್ಲ ಅಂತಾರ ಕೆಟ್ಟ ಮಾತು. ಹೊಡಿತೀನಿ ನಿಂಗ, ಇವಾಗ ಹೊಡಿತೀನಿ. ಹಂಗೆಲ್ಲ ಅಂತಾರ ಕೆಟ್ಟ ಕೆಟ್ಟ ಮಾತು ದೊಡ್ಡವ್ರನ್ನ. ಹಾ ನಾವಾಗ ಹೇಳಿಲ್ಲ ದೇವ್ರು ಬಂದು ಕಣ್ ಕಿತ್ಕೊಳತ್ತಾನೆ ಹೇಳು. ಅದೇ ಅದೇ ಕಣ್ ಕಿತ್ಕೊಳತ್ತಾನೆ ಹೇಳು. ಹ್ಞೂ ಹಂಗೆಲ್ಲ ಅಂತ ಇದ್ರೆ. ಓಹೋ ಮೂತಿ ನೋಡಮ್ಮ, ಮೂತಿ ಹೆಂಗಿ ಕಂಡದೆ ಬಂಗಾರ ಬೊಮ್ಮೆ. ಮೂತಿ ನೋಡ ಹೆಂಗಿ ಕಂಡದೆ. ಇಕ್ಕಂತಾನೆ ಮೂತಿ ಇಕ್ಕಂತಾನೆ. ಹ್ಞೂ ಹಂಗನ್ಬಾರ್ದಮ್ಮ, ನೀನು ನೋಡ್ಕೊಳತ್ತಲ್ಲ ಬಂದಿರೋದು ಆಂಟಿ, ಹಂಗೆಲ್ಲ ಅನ್ಬಾರ್ದು.
ಹೈ ಬಾಣ್ಸ ಹುಡ್ಗ, ಬಿಟ್ರೆ ನೋಡ್ಕ ಹೆಂಗಿರ್ಬೇಕು. ವಾ, ಇವನು ಏಟಿಗೆ ಬೊಗ್ಗಲ್ಲಮ್ಮ, ಬರ್ತೀಯ ಒಳ್ಳೆ ಮಾತಿಗೆ ಬೊಗ್ಗೋದು ಇವನು. ಹಾ, ಮಕ್ಕಳೇ ಅಷ್ಟಲ್ಲಮ್ಮ. ಹಾಂ, ಮಕ್ಕಳೇ ಅಷ್ಟು. ಅವ್ರನ್ನ ಹುಷಾರಾಗಿ ನೋಡ್ಕೊಬೇಕು. ಇವಾಗ ಸೂಕ್ಷ್ಮ ಜಾಸ್ತಿ, ಅವ್ರಿಗೇನು ಆಲೋಚನೆ ಮಾಡೋ ಶಕ್ತಿ ಇರಲ್ಲ, ನಾವು ಪ್ರೀತಿಯಿಂದ ನೋಡ್ಕೊಬೇಕು. ಅದೇ ಅದೇ ಒಂದು ಐದು ವರ್ಷದವರೆಗೂ ಪ್ರೀತಿಯಿಂದ ನೋಡ್ಕೊಬೇಕಮ್ಮ, ಏನು ಮಾಡೋಕ್ಕಾಗ್ತದೆ. ಸುಮ್ಮನೆ ಇರಮ್ಮ, ಸುಮ್ಮನೆ ಇರು. ಏನಮ್ಮ, ಚಂದ ಮಾಮ ಚಕ್ಕುಲಿ ಮಾಮ ಖುಷಿನ ನೋಡಿ ನಗುತ್ತಾನೆ. ನೋಡ್ ನೋಡು, ಚಂದ ಮಾಮನು ನಮ್ಮ ಖುಷಿನ ನೋಡಿ ನಗಿತಾವನೆ. ಓ, ಇದು ನಗುನು ನಗಿತದ? ನಗಿತೈತಿ ನಗಿತೈತಿ ಇದು. ಯಾರಮ್ಮ ನಿನ್ನ ಎತ್ಕೊಂಡಿರೋದ? ಖುಷಿ ಅಮ್ಮನ? ಫಸ್ಟ್ ಅನ್ನ ತಿನ್ಸೋಕಮ್ಮ, ಹೋಗು. ಬತ್ತಿಂತೀಯಮ್ಮ? ಬಜ್ಜಿ ಕುಡಿತೀಯಾ?
ಓಂ ಪಟ್ಟು ಸ್ವಾಹ.
ಸಮಯ ಬಾ ಸಮಯ. ಹ್ಞೂ ಬಾ ಸಮಯ.
ಓಂ ಪಟ್ಟು ಸ್ವಾಹ. ಓಂ ಮಹಾಕಾಳಿಯಾಯ ನಮಃ, ದುರ್ಗಾ ಮಾತಾಯ ನಮಃ, ಭದ್ರಕಾಳಿಯಾಯ ನಮಃ. ಓಂ ಪಟ್ಟು ಸ್ವಾಹ, ಓಂ ಪಟ್ಟು ಸ್ವಾಹ.
ಓ, ಇಷ್ಟೊತ್ತೇನಮ್ಮ ಬರೋದು? ಅಯ್ಯೋ ಸ್ವಾಮಿಗಳು ಹಿಮಾಚಲ ಪ್ರದೇಶದಾಗಿದ್ರಮ್ಮ, ಹೋಗಿ ಕರ್ಕೊಂಬರೋ ಪಟ್ಟಿಗೆ ಇಷ್ಟೊತ್ತಾಗೋಯ್ತು. ಹಿಮಾಚಲ ಪ್ರದೇಶಕ್ಕೆ ಇಷ್ಟು ಬೀರನ ಹೋಗಿ ಬರ್ಬೋದೇನಮ್ಮ? ಅಯ್ಯೋ ನನ್ನ ಮಗನು ಒಂದೂವರೆ ವರ್ಷದಿಂದ ಹೋಗ್ಬೇಕು ಹೋಗ್ಬೇಕಂತಾನೆ ಅವನೇ. ಹ್ಞೂ, ಜಾಸ್ತಿ ದೂರ ಅಂತ ಇರೋದು, ನೀನು ಇಷ್ಟು ಬೀರನ ಹೋಗಿ ಬಂದ್ಬಿಟ್ಟೆ. ಊರ ಹೆಸ್ರಪ್ಪ, ಊರ ಹೆಸರು. ಹ್ಞೂ, ಅದು ಹಿಮಾಚಲ ಇರೋದು ದೂರ, ಇದು ಊರು ಹಿಮಾಚಲ ಅಂತ. ಹ್ಞೂ, ಹಂಗ, ಸರಿ ಸರಿ.
ಓಂ ಪಟ್ಟು ಸ್ವಾಹ.
ಓ ಸಮಯ ಬಾ ಸಮಯ.
ಓಂ ಪಟ್ಟು ಸ್ವಾಹ. ಓಂ ಪಟ್ಟು ಬಂಗಾರಯಮ್ಮನ ಸ್ವಾಹ.
ಅಯ್ಯೋ, ನನ್ನನ್ನು ಯಾಕಪ್ಪ ಸಹ ಮಾಡ್ಕೊಳ್ಳೋದು ನೀನು?
ಓಂ ಪಟ್ಟು ಗೀತಾಯ ನಮಃ ಸ್ವಾಹ. ಓಂ ಪಟ್ಟು ಬಂಗಾರಮ್ಮನ ಸ್ವಾಹ.
ಏನಕ್ಕೆ ಬಂದಿರೋದು ಇವರು? ಅಲ್ಲ ಇವಳೇ ರೀ. ಹಾಂ, ನಮ್ಮ ಕರ್ಮ. ಯಾಕೆ ಏನೈತೆ? ಅವಳ ಈ ಮನೆಗೆ ಅಡುಗೆ ಮಾಡ್ತಾ ಇದ್ದಲ್ಲ ಅಮ್ಮನ, ಅಮ್ಮನ ಮಗಳಂತೆ. ಹ್ಞೂ, ಆ ಬಕ್ಕೆ ನೋಡು, ಅದನ್ನ ನೋಡ್ಕೊಂಡೇ ಇದ್ದು ಗೊತ್ತಾ ಬಕ್ಕೆ ಬಲ್ಕಿಲಾಳಿ ಬಕ್ಕೆ ಅದು.
ಓಂ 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 ಪಟ್ಟು ಸ್ವಾಹ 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 ಸ್ವಾಹ.
ಅದ್ಯಾಕೆ ಸ್ವಾಮಿ ಅಷ್ಟು ನಿಧಾನಕ್ಕೆ ಒಳಗೊಳಗೆ ಹೇಳ್ಕೊಂತ ಇದೆಯಾ?
ಜೋರಾಗಿ ಹೇಳ್ತಾ ಇದೀನಲ್ಲ, ಜೋರಾಗ. ಹಾಂ,
ಅದೇನದು ಮನೆಯೆಲ್ಲ ವಾಸನೆ ತುಂಬೈತಿ, ಏನೋ ಕೆಟ್ಟ ವಾಸನೆ? ಸ್ವಾಮಿಗಳು ಹಿಮಾಚಲದಿಂದ ಗಂಗಾಜಲ ಹಾಕೊಂಬಂದವ್ರೆ. ಹ್ಞೂ, ಅದ್ರದ್ದು ವಾಸನೆ. ಓ ಹೌದಾ? ಗಂಗಾಜಲದ ವಾಸನೆ ಹಿಂಗೆಲ್ಲ ಬರಲ್ಲೇ? ಹಾ, ಓ ಅದು ಜಾಸ್ತಿ ಪವರ್ ಇರೋದು. ಹ್ಞೂ, ಓ ಇದ್ರಿ ಇರ್ಬೋದು, ಇದ್ರಿ ಇರ್ಬೋದು. ಹಂಗಲ್ಲಮ್ಮ, ಏನೋ ಕುಡ್ದಿರೋ ವಾಸನೆ. ಹ್ಞೂ, ಸಾರಾಯಿ ವಾಸನೆ. ಹ್ಞೂನೇ ಬರ್ತೀಯ. ಹ್ಞೂ, ಕರೆಕ್ಟಾಗಿ ಹೇಳ್ದೆ ನೋಡು. ಆ ಹುಡುಗನ್ ನಮ್ಮ ಮನೆ ಕೆಲಸ ಮಾಡ್ತಾನಲ್ಲ, ಯಾವಾಗ ಸಾಯಂಕಾಲ ಹೊತ್ತು ಕುಡ್ಕೊಂಬರ್ತಾನೆ. ಹ್ಞೂ, ಅದೇ ವಾಸನೆನೇ ಇದು. ಹ್ಞೂ, ಕುಡ್ದ್ಬಿಟ್ಟವ್ರೆ. ಅಯ್ಯೋ ಸ್ವಾಮಿಗಳು ಅದ್ರಾಗೆ ಸ್ನಾನ ಮಾಡೋದಂತೆ. ಹ್ಞೂ, ಅದ್ರಾಗೆ ಬಟ್ಟೆಗಳು ಒಗೆಯೋದಂತೆ. ಅದಕ್ಕೆಲ್ಲ ಅದೇ ವಾಸನೆ ಇರಬೇಕು. ಓ ಇರ್ಬೋದು ಇರ್ಬೋದು. ಹ್ಞೂ, ಏನಾ ಖುಷಿ, ಚೆನ್ನಾಗಿದೇನಾ?
ಇವನು ಬೋಲ್ ದೂರಾಂಕಾರ. ಹ್ಞೂ, ಹೊಡೆತದ ಹಂಗೆ ದೂರಾಂಕಾರ. ಸ್ವಾಮಿ, ಪೂಜೆ ಶುರು ಮಾಡೋದಾ?
ಓಂ ಪಟ್ಟು ಸ್ವಾಹ, ಓಂ ಪಟ್ಟು ಸ್ವಾಹ, ಬಂಗಾರಾಯಮ್ಮನ ಸ್ವಾಹ. ಹಾಂ.
ಇವನು ಮಕ್ ಮುಚ್ಚ ಹೋಗು. ಸ್ವಾಮಿ, ಪೂಜೆಗೆ ರೆಡಿ ಮಾಡೋದಾ ಸ್ವಾಮಿ?
ಹ್ಞೂ ಹ್ಞೂ ಮಾಡ್ರಮ್ಮ ಮಾಡ್ರಮ್ಮ. ಹ್ಞೂ, ಪೂಜೆ ಮಾಡಬೇಕು, ಮಾಡ್ರಿ ಮಾಡ್ರಿ.
ಏನೇನ್ ತರ್ಬೇಕು ಸ್ವಾಮಿ?
ಉಪ್ಪಿನಕಾಯಿ, ಉಪ್ಪಿನಕಾಯಿ ಖಾರ ಅಷ್ಟು ಜೋರಾಗಿರಲಿ ಆಯಿತಾ. ಆಮ್ಯಾಕೆ ಈರುಳ್ಳಿ, ಹ್ಞೂ ಹ್ಞೂ ಆಮೇಲೆ ಬೇಯಿಸಿರೋ ಮೊಟ್ಟೆ, ಹ್ಞೂ ಆಮೇಲೆ ಅಷ್ಟು ಬಿರಿಯಾನಿ, ಹ್ಞೂ ಬಿರಿಯಾನಿ ತಗೊಂಬರ್ರಿ. ಎಲ್ಲ ತಗೊಂಬಂದು ಅಲ್ಲಿಕ್ರಿ, ಬಾಟ್ಲುಗಳು ನಾಲ್ಕಿರ್ಲಿ.
ಇವನೇನ್ ಮನೇನ ಬಾರಂಗಡಿ ಅನ್ಕೊಂಬಿಟ್ಟವನ ಹೆಂಗೆ? ಸ್ವಾಮಿ, ನಾನು ಹೇಳದ್ನಲ್ಲ, ಮಗು ಮಗು ಚೆನ್ನಾಗಿಲ್ಲ, ಹೇಳದ್ ಮಾತು ಕೇಳಲ್ಲ, ಗಲಾಟೆ ಮಾಡ್ತದೆ, ಆ ಮಗುಗ ಪೂಜೆ ಆಗ್ಬೇಕು ಅಂತ.
ಓಹೋ ಸರಿನಮ್ಮ, ಸರಿ ಸರಿ. ಹಾಂ, ಅಲ್ಲೊಂದು ಮುಗ್ಗಾಕ್ಬಿಟ್ಟು ಒಂದು ದೀಪ ಅನ್ಸಮ್ಮ. ಹಾಂ.
ಅದೇ ಅದೇ, ಪೂಜೆಗೆ ಏನೇನ್ ತರ್ಬೇಕು?
ಅಯ್ಯೋ ಕರ್ಮನೆ, ಆವಾಗ ಹೇಳಿದ್ದೀನಲ್ಲಮ್ಮ, ಉಪ್ಪಿನಕಾಯಿ ಒಂದು ನಾಲ್ಕು ಬಾಟ್ಲು ಮಟನ್ ಬಿರಿಯಾನಿ ಅಂತ.
ಥೋ, ಇವನು ಬಾಯ್ಕ ಮೂರ್ನಾಕ. ಏನಂತ ಬಂಗಾರಮ್ಮ, ಸ್ವಾಮಿಗಳು ಪೂಜೆ ಕುತ್ಕಂತವ್ರಂತ? ಓ, ಕುತ್ಕಂತವ್ನು ಕುತ್ಕಂತವನೆ ಅವ್ನ ಬಾಯ್ಕ ಮೂರ್ನಾಕ. ಸ್ವಾಮಿ, ಸ್ವಾಮಿ.
ಓ ಬಂಗಾರಮ್ಮ, ಹೇಳಮ್ಮ ಹೇಳಮ್ಮ. ಓ ಬಂಗಾರಮ್ಮ, ಇದೆಯಾ ಇದೆಯಾ ಇದೆಯಾ?
ನಾನಿದ್ದೀನಿ, ನೀನ್ ಹತ್ತೋಗಿದ್ಯಾ?
ಓ ಇದೆಯಾ ಇದೆಯಾ, ನಾನು ಇಲ್ಲೇ ಇದ್ದೀನಿ ಇದ್ದೀನಿ. ಒಂದು ರಂಗೋಲಿ ಹಾಕಮ್ಮ, ಬಿರಿ ನಾಲ್ಕು ಹಾಕೋ, ಪೂಜೆ ಮಾಡ್ಬೇಕು ಪೂಜೆ.
ಹ್ಞೂ ಸರಿ ಸರಿ. ಕೋ ರಂಗೋಲಿ ಪುಡಿ ಎಲ್ಲದೆ? ಆಗಮ್ಮ ಬಂಗಾರಮ್ಮ, ಆಚೆಗೆ ಅದ್ ನೋಡಿ, ಎತ್ಕೊಂಬೋಗ, ಅಲ್ಲೇ ಬಾಕ್ಲ ಕಿಟಕಿಯಾಗ ಅದ್ ನೋಡು.
ಓಂ ಪಟ್ಟು ಸ್ವಾಹ, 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 ಓಂ ಪಟ್ಟು ಸ್ವಾಹ.
ಅಮ್ಮ, ಈ ಸ್ವಾಮಿ ಏನು ಹೋಗ್ಬಿಟ್ಟ ನೋಡೆ. ಲೇ, ಯಾಕೆ ಏನೇ ಮಾಡ್ದೆ? ಮಗು ಯಾಕಮ್ಮ ಬಂಗಾರಮ್ಮ? ಅಯ್ಯೋ, ತಲೆ ಸುತ್ತು ಬಿದ್ದೋಗಿರ್ಬೇಕು. ಹ್ಞೂ, ಅಲ್ಲಿ ವಾಂತಿಗೆ ಮಾಡ್ಕೊಂತ ಇದ್ನೋ, ಇಲ್ಲಿ ತಲೆ ಸುತ್ತು ಬಿದ್ದೋಗೋನೆ. ಅಯ್ಯ, ಏನ್ ಹೇಳ್ತಾ ಇದ್ಯಮ್ಮ? ತಲೆ ಸುತ್ತೋಗಿ ವಾಂತಿಗೆ ಮಾಡ್ಕೊಂಡಿದ್ದು ಹೆಂಗ್ಸ್ರಲ್ಲ, ಈ ಅಪ್ಪನ ವಾಂತಿಗೆ ಮಾಡ್ಕೊಂತಾನೆ? ಹ್ಞೂ ಹೌದೌದು, ಹೆಂಗ್ಸ್ರು. ಹ್ಞೂ ಪೋ ಸ್ವಾಮಿ, ಸ್ವಾಮಿ.
ಓಂ ಪಟ್ಟು ಸ್ವಾಹ, ಓಂ ಪಟ್ಟು ಸ್ವಾಹ, ಸ್ವಾಹ ಸ್ವಾಹ ಸ್ವಾಹ, ಓಂ ಪಟ್ಟು ಸ್ವಾಹ.
ಅಯ್ಯೋ, ಇವನು ಯಾರೋ ಕುಡ್ಕುನು. ಹ್ಞೂ, ಕುಡ್ಕುನ್ ಕರ್ಕೊಂಬಂದ್ಬಿಟ್ಟು ನಮ್ಮ ಅಮ್ಮನ ಲೂಜೋಳು. ಥರ್ತಿಯರಿಗೆ ಅಂತ ಕೆಲಸ ಆಗೋಯ್ತು. ಎತ್ತೇಳು ಸ್ವಾಮಿ, ಪೂಜೆ ಮಾಡಿಯಾ?
ಹ್ಞೂ ಹ್ಞೂ ಉಪ್ಪಿನಕಾಯಿ ತಂದೇನಮ್ಮ, ಉಪ್ಪಿನಕಾಯಿ ತಂದಿದ್ಯಾ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.